ಇಲ್ಲಿ ನೋಡ್ರಿ, ಇರುವೆಗಳು ಹಾಲ್ಗೆಲ್ಲ ಮುಕ್ರಿದಾವ ಮತ್ತು ಹಾಲೊಳಗೂ ಎಲ್ಲ ಬಿದ್ದಾವ. ಈಗ ಬೇಸಿಗೆಗಾಲ ಸ್ಟಾರ್ಟ್ ಆಯ್ತಲ್ಲ, ಹಿಂಗಾಗಿ ಇರುವೆ ಭಾಳ ಬರ್ತಾವ ನೋಡ್ರಿ. ಅನ್ನಕ್ಕೂ ಬರ್ತಾವ ಮತ್ತು ಹಾಲಿಗೂ ಬರ್ತಾವ, ಅಡುಗೆಗೆಲ್ಲ ಬಂದು ಮುಕ್ರಿರ್ತಾವ. ಹಾಲು ಕಾಯಿಸ್ಬೇಕಂತ ಪ್ಲೇಟ್ ತೆಗೆದ್ನಿ, ನೋಡಿದ್ರ ಇರ್ವಿ ನೋಡ್ರಿ ಎಷ್ಟೊಂದು ಬಿದ್ದಾವ. ನಾನು ಫ್ರಿಜ್ ಒಳಗೆ ಇಟ್ಟಿರ್ತೇನೆ, ಇವತ್ತು ಇಡಲಿಲ್ಲ, ಹಂಗೆ ಮರ್ತು ಬಿಟ್ನಿ ನಾನು. ನೋಡಿದ್ರೆ ಈ ಥರ ಪರಿಸ್ಥಿತಿ ನೋಡ್ರಿ. ಇಲ್ಲಿಂದ ಸ್ಟಾರ್ಟ್ ಮಾಡಿದಾವ, ಇಲ್ಲಿಂದ ಹಿಂಗೆ ಮ್ಯಾಲೆ ಹೊಂಟವ, ಹೋಗಿ ಇಲ್ಲಿ ಬೋಗೋನಿಗ. ಇವತ್ತು ಯುಗಾದಿ ಅಮಾವಾಸ್ಯೆ ನೋಡ್ರಿ. ಸೊ ಹೂ ಇರಲಿಲ್ಲ, ಎಲ್ಲ ಖಾಲಿಯಾಗಿದ್ವು. ಹಾಗಾಗಿ ನಮ್ಮ ಹಸ್ಬೆಂಡ್ ಅವರು ಬೆಳಗ್ಗೆ ಹೋಗಿ ಹೂ ತೊಗೊಂಡು ಬಂದಿದ್ರು. ಆಮೇಲೆ ನಿಂಬೆ ಹಣ್ಣು, ಮೆಣಸಿನ್ಕಾಯಿ ಇವೆಲ್ಲ ಕರಿದಾರದೊಳಗೆ ಎಲ್ಲ ಕಟ್ಟಿ ಇಟ್ಕೊಂಡಾರ. ಯಾಕಂದ್ರೆ ಗಾಡಿ ಪೂಜೆ ಮಾಡಕ್ಕೆ ಬೇಕು ನೋಡ್ರಿ. ಮಾಲೆ ಒಂದ ಮಾಡಿದಾರ, ಯಾಕಂದ್ರೆ ಸೂಜಿ ತೊಗೊಂಡು ಬಂದಿದ್ರು, ಬಟ್ ದಾರಾನ ಇರಾಕಿಲ್ಲ, ದಾರ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಅಂದೆ, ನನ್ನ ಗಾಡಿಗೆ ಇರಲಿಲ್ಲ ಅಂದ್ರೆ ನಡೀತದೆ, ನಿಮ್ಮ ಗಾಡಿಗೆ ಒಂದು ಮಾಡ್ಕೊಂಡು ಬಿಡ್ರಿ ಮಾಲೆ ಅಂಥೇಳಿ. ಸೊ ಹಂಗಾಗಿ ಸ್ವಲ್ಪ ಉಳ್ದಿತ್ತಲ್ಲ, ಅದು ದಾರದೊಳಗೆ ಒಂದು ಮಾಲೆ ಮಾಡ್ಕೊಂಡ್ರು ಅವ್ರ ಗಾಡಿಗೆ. ಆಮೇಲೆ ಈಗ ಪೂಜೆ ಮಾಡಾಕತ್ತಾರ. ಅಮಾವಾಸ್ಯೆ ಇದ್ರೂ ನಾಳೆ ಮಾಡ್ತೇನಂತ ಅನ್ನತ್ತಿದ್ರು ನೋಡ್ರಿ, ಯುಗಾದಿ ಹಬ್ಬದ ದಿನ. ಬಟ್ ನಾನು ಅನ್ನಿ ಬೇಡ, ಇವತ್ತು ಯುಗಾದಿ ಅಮಾವಾಸ್ಯೆ ಐತ್ಲ, ಸೊ ಇವತ್ತನ ಮಾಡಿ ಮುಗಿಸ್ಬಿಡ್ರಿ, ನಾಳೆ ಹಬ್ಬ ಸೆಲೆಬ್ರೇಟ್ ಮಾಡಕ್ಕೆ ಬರ್ತೈತಿ ಅಂತ ಹೇಳಿದ್ನಿ. ಆಯಿತು ಅಂಥೇಳಿ ಇವತ್ತನ ಅಮಾವಾಸ್ಯೆ ದಿನ ಪೂಜೆ ಮಾಡತ್ತಾರ. ಕೆಲವರು ಯುಗಾದಿ ಹಬ್ಬದ ದಿನನೂ ಕೂಡ ಮಾಡ್ತಾರೆ, ಕೆಲವರು ಯುಗಾದಿ ಅಮಾವಾಸ್ಯೆ ದಿನನೇ ಮಾಡ್ತಾರೆ, ಅವ್ರವ್ರ ಇಚ್ಛೆ. ಸೊ ಏನಂದ್ರೆ ಇದು ಮಂತ್ಲಿ ಮಂತ್ಲಿ ಅಮಾವಾಸ್ಯೆ ಬರ್ತಾವೆ ನೋಡ್ರಿ, ಅಷ್ಟೊಂದು ಏನು ಅನ್ಸಂಗಿಲ್ಲ. ವರ್ಷದಾಗ ಕೆಲವೊಂದು ಹಬ್ಬದ ದಿನ ಅಮಾವಾಸ್ಯೆಗಳು ಬರ್ತಾವಲ್ಲ, ಒಂಥರ ಡಿಫ್ರೆಂಟ್ ಫೀಲನ್ನು ಕೊಡ್ತಾವಂತನ ಹೇಳ್ಬೋದು. ಏನು ಮಾಡತ್ತಿ ಪುಟ್ಟ? ನೋಡ್ರಿ, ವಾಷಿಂಗ್ ಮಷಿನ್ ಒಳಗೆ ಬಟ್ಟೆ ಹಾಕಿನ ಬೆಳಿಗ್ಗೆ ಎದ್ದ ಕೂಡಲೇ ನಾನು. ಅವ್ನು ತೆಗ್ದು ತೆಗ್ದು ಈಗ ಮುಗ್ದೈತ್ಲ, ಅದಕ್ಕೆ ವಾಶ್ ಆಗಿದ್ದಾವ, ಅದಕ್ಕೆ ತೆಗೆದು ಬುಟ್ಟಾಗ ಇಡತ್ತಾನ ಇವ. ಶೌರ್ಯ, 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 ಶೌರ್ಯ ಮೂವಿ ಯಾರಿಗಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮಾಡ್ರಿ ಯಾರ್ದಂತ ಹೇಳಿ.
ಮೂವಿ ಆಗಿರ್ತೈತಿ.
ಹಾಂ, ಶೌರ್ಯ ಮೂವಿ ಐತಿ ಚಿನ್ನು.
ಅಯ್ಯೋ ವಾ.
ಅಯ್ಯವ್ವ.
मैं तो टूट के भी मर गई.
ನೀಟಾಗಿ ತೆಗೆದು ಹಾಕ. ಚಾಯ್ ಅಂತೂ ರೆಡಿ ಆಯ್ತು ನೋಡ್ರಿ. ಆ್ಯಂಡ್ ಇಲ್ಲಿ ಉಪ್ಪಿಟ್ಟನು ರೆಡಿ ಆಗೈತಿ. ಉಟ್ಟು ರವ ಅಂತಾರೆ ನೋಡ್ರಿ, ದಪ್ಪನ ರವ, ದೊಡ್ಡ ರವ. ಸೊ ಅದ್ರ ಉಪ್ಪಿಟ್ಟು ನಂಗೆ ಭಾಳ ಇಷ್ಟ.
ಸಣ್ಣ ರವದ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ ಅಷ್ಟೊಂದು. ಸೊ ನಾನು ಜಾಸ್ತಿ ದೊಡ್ಡ ರವದ ಉಪ್ಪಿಟ್ಟು ಮಾಡೋದು. ಕೆಲವೊಂದು ಸಾರಿ ನಾವು ಎಷ್ಟೇ ಬೇಗ ಎದ್ರೂ ಕೂಡ ಕೆಲವೊಂದು ಕೆಲಸಗಳು ಬೇಗ ಮುಗಿಯೋದಿಲ್ಲ ಅಂತಲೇ ಹೇಳ್ಬೋದು ನೋಡಿರಿ. ಟಿಫನ್ ಎಲ್ಲ ರೆಡಿ ಮಾಡಿದ್ನಿ, ನಮ್ಮ ಹಸ್ಬೆಂಡ್ ಅವರಿಗೆ ಲೇಟ್ ಆಗಿಬಿಟ್ಟಿತ್ತು. ಯಾಕಂದ್ರೆ ಅವ್ರು ಪೂಜೆ ಮಾಡ್ಕೊಂಡು ನಿಂತ್ರಲ್ಲ, ಲೇಟ್ ಆಯ್ತು. ಆಮೇಲೆ ಬಂದ ಕೂಡಲೇ ನಾನು ಸ್ವಲ್ಪ ಎಲ್ಲ ಪ್ಲೇಟ್ ಒಳಗೆ ಹಾಕಿ ಎಲ್ಲ ಆರಿಸಿ ಆರಿಸಿ ಊದಿ ಕೊಟ್ಟಿದ್ನಿ ತಿನ್ನಿರಿ ಅಂತೇಳಿ ಟಿಫನ. ಆದ್ರೂ ತಿನ್ನಲೇ ಇಲ್ಲ. ಸ್ವಲ್ಪ ಒಂದೆರಡು ತುತ್ತು ತಿಂದು ಒಂದೆರಡು ಗುಟ್ಟಕ್ಕೆ ಚಹಾ ಕುಡಿದು ಗಡಿಬಿಡಿ ಒಳಗೆ ಹೋಗ್ಬಿಟ್ರೆ. ತಿಂದು ಹೋಗ್ರಿ ತಿಂದು ಹೋಗ್ರಿ ಅಂತ ಎಷ್ಟು ಹೇಳಿದ್ನಿ, ಇಲ್ಲ ಲೇಟ್ ಆಗ್ತೈತೆ ಅಂತ ಹೇಳಿಬಿಟ್ಟು ಕೆಲಸದ ಇದ್ರೊಳಗೆ ಹೋಗ್ಬಿಟ್ರು ಅವರು. ಸೊ ಅವ್ರು ಹೋಗಿ ಆದಮೇಲೆ ಪಾತ್ರೆ ಎಲ್ಲ ತಿಕ್ಕಿಟ್ಟಿದ್ನಿ ನೋಡಿರಿ. ಸೊ ಇವಾಗ ನಾನು ಗ್ಯಾಸ್ ಎಲ್ಲ ಕ್ಲೀನಾಗಿ ಎಲ್ಲ ವಾಶ್ ಮಾಡ್ಕೊಂಡೇನ. ಏನಂದರೆ ಎಲ್ಲ ಹಾಲೆಲ್ಲ ಉಕ್ಕಿರ್ತಾವ, ಮತ್ತು ಏನು ಸಾಂಬಾರತು ಎಲ್ಲ ಉಕ್ಕಿರ್ತಾವ, ಗಲೀಜು ಭಾಳ ಆಗಿರ್ತೈತಿ, ಮತ್ತು ಎಣ್ಣೆ ಎಲ್ಲ ಸಿಡ್ದಿರ್ತೈತೆ ಅಂದ್ಕೂಡ್ಲೆ ಅದೆಲ್ಲ ಒಂಥರ ಜಿಗಿಟ್ ಜಿಗಿಟ್ ಆಗಿಬಿಟ್ಟಿರ್ತೈತಿ. ಸೊ ಕ್ಲೀನಾಗಿ ಎಲ್ಲ ನಾನು ಕಾತ ತೊಗೊಂಡೆಲ್ಲ ತಿಕ್ಕಿದ್ನಿ. ತಿಕ್ಕಿ ಒಂದು ಬಟ್ಟೆ ಒಣ ಬಟ್ಟೆ ತೊಗೊಂಡು ಎಲ್ಲ ಒರ್ಸಿದ್ನಿ ನೋಡಿರಿ. ಸೊ ಎಷ್ಟು ನೀಟ್ ಕಾಣತೈತಿ, ಒಂಥರ ಪಳ ಪಳ ಅಂತ ಹೊಳ್ಯಾತೈತೆ ಅಂತಲೇ ಹೇಳ್ಬೋದು. ನನ್ನ ಕಡೆ ರಂಗೋಲಿ ಇರಲಿಲ್ಲ ನೋಡಿರಿ. ಸೊ ರಂಗೋಲಿ ಒಂದು ಇರಲಿಲ್ಲ ಅಂದ್ರೆ ಬೇಜಾರಾಗ್ಬಿಡ್ತೈತಿ ನನಗೆ. ಅಂದ್ರೆ ರಂಗೋಲಿ ಎಲ್ಲ ಅದಾವ, ವೈಟ್ ರಂಗೋಲಿ ಇರಲಿಲ್ಲ. ಸೊ ಹೊರಗಡೆ ರಂಗೋಲಿ ಹಾಕಕ್ಕೂ ಆಗಲಿಲ್ಲ ನನ್ಗೆ. ಆಮೇಲೆ ಹೊಚ್ಲಿಕ್ಕೂ ರಂಗೋಲಿ ಹಾಕಲಿಲ್ಲ. ಸೊ ಇನ್ನೇನು ಮಾಡೋದು, ಗ್ಯಾಸಿಗೆ ಹೆಂಗೆ ರಂಗೋಲಿ ಬಿಡೋದು ಅಂತ ಅನ್ನತ್ತಿದ್ನಿ. ಆಮೇಲೆ ಪ್ಲ್ಯಾನ್ ಮಾಡಿಬಿಟ್ಟು ವಿಭೂತಿ ತೊಗೊಂಡನ ರಂಗೋಲಿ ಥರನ ಇದು ಮಾಡಿದ್ರೆ ಆಯ್ತು ಅಂಥೇಳಿ ವಿಭೂತಿ ತೊಗೊಂಡನ ಹಚ್ಚಿಬಿಟ್ಟೆ ನೋಡಿರಿ. ನಾನು ಈ ಥರ ಏನು ಹಚ್ಚೋದಿಲ್ಲ, ಈ ದಸರಾ ಹಬ್ಬದಾಗ ಅಷ್ಟನ ವಿಭೂತಿಯಿಂದ ಸುಣ್ಣ ಇದು ಮಾಡ್ತಾರೆ ನೋಡಿರಿ, ಆ ಥರ ಇದು ಮಾಡಿರ್ತೇನೆ. ಬಟ್ ಇನ್ನೇನು ರಂಗೋಲಿ ಇಲ್ಲ ಅಂದರೆ ಹಂಗೆ ಬಿಡಕ್ಕೆ ಬರೋದಿಲ್ಲ ಅಂಥೇಳಿ ಅಮಾವಾಸ್ಯೆ ಬೇರೆ ಇಲ್ಲ. ಸೊ ಅದಕ್ಕೆ ಗ್ಯಾಸ್ ಪೂಜೆ ಮಾಡಕತ್ತೀನ, ವಿಭೂತಿ ಹಚ್ಚಿ ಕುಂಕುಮ ಅರಿಶಿನ ಹಚ್ಚಿ. ಮತ್ತು ಕೆಳಗಡೆ ಕೂಡ ರಂಗೋಲಿ ಹಾಕ್ತಾರೆ ಗ್ಯಾಸ್ ಬುಡಕ್ಕೆ, ಅಲ್ಲೇ ನಾ ನಾರ್ಮಲಾಗಿ ಹಾಕ್ಬಿಟ್ಟಿರ್ತೇನೆ. ನನ್ಗೆ ಗ್ಯಾಸಿಗೆ ಇದೇ ಥರ ಹಾಕ್ಬೇಕಾ ಇದೇ ಥರ ಹಾಕ್ಬೇಕು ಅನ್ನೋದು ಏನು ಗೊತ್ತಿಲ್ಲ ನೋಡಿರಿ. ಬಟ್ ನನಗೆ ಯಾವ ಥರ ಅನಿಸ್ತೈತಲ್ಲ ಆ ಥರ ರಂಗೋಲಿ ಹಾಕಿರ್ತೇನೆ. ಕೆಲವೊಂದು ಪದ್ಧತಿ ಪ್ರಕಾರ ರಂಗೋಲಿ ಹಾಕ್ತಾರೆ, ಬಟ್ ನನಗೆ ಗೊತ್ತಿರಲಿಲ್ಲ ಅಂದ್ರೂ ಅಟ್ಲೀಸ್ಟ್ ರಂಗೋಲಿ ಒಂದು ಲೆವೆಲ್ಗೆ ರಂಗೋಲಿ ಹಾಕಿರ್ತೇನೆ. ನೋಡ್ಬೋದ, ಸ್ವಸ್ತಿಕ್ ತೆಗ್ದೇನ. ಆಮೇಲೆ ಈ ಥರ ಎಲ್ಲ ವಿಭೂತಿಯಿಂದ ಇದು ಮಾಡಿದೇನೆ ನೋಡಿರಿ. ಎಷ್ಟು ಚೆನ್ನಾಗಿ ಕಾಣತೈತಿ. ಇವಾಗ ಅಡುಗೆ ಮಾಡೋಕೆ ಒಂದು ಒಳ್ಳೆ ವೈಬ್ಸ್ ಬರ್ತೈತೆ ಅಂತಲೇ ಹೇಳ್ಬೋದು. ಈ ಥರ ಪಳ ಪಳ ಹೊಳಿತಾ ಇರಬೇಕಾದ್ರೆ ಎಷ್ಟು ಚಂದ ಅನಿಸ್ತಿರ್ತೈತಿ ಗ್ಯಾಸ್ ಅಂತೂ. ಅಮಾಸೆ ಇರೋದ್ರಿಂದ ನಾನು ಸ್ವೀಟ್ ಮಾಡಿದೆ ನೋಡಿರಿ. ಯಾವಾಗ್ಲೂ ತೆಳ್ಳಗೆ ಮಾಡ್ತಿದ್ದೆ ಶಾವಿಗೆ ಪಾಯಸ, ಇವತ್ತು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೇನೆ. ಚಲೋ ಆಗೈತಿ, ಟೇಸ್ಟಿ ಆಗೈತಿ.
ಇಲ್ಲಿ ನೋಡ್ರಿ ನಮ್ಮ ಚಿನ್ನು ಇಷ್ಟೊತ್ತನ ಆಟ ಆಡಕ್ಕೆ ಹೋಗಿದ್ದ ಇಲ್ಲೇ ಶೌರ್ಯನ್ ಜೊತೆ. ಸೊ ಡ್ರಾಯಿಂಗ್ ತೆಗ್ದ ನೋಡ್ರಿ. ಬ್ಯಾಟ ಬಾಲ್ ಆಡತ್ತಿದ್ರ, ಬಿಸಿಲು ಐತೆ ಅಂದ ಕೂಡಲೇ ಅವ್ರ ಮನೆಯೊಳಗೆ ಹೋಗಿ ಆಟ ಆಡತ್ತಿದ್ದ. ಸೊ ಫ್ಲ್ಯಾಗ್ ತೆಗ್ದಾನ, ಮಸ್ತಾಗೈತೆ ಅಂತೇಳಿ <laughs> ಶೌರ್ಯಗಳ ಪಪ್ಪ A+ very good ಅಂತೇಳಿ ಬರ್ದಾರೆ. ಚಂದ ತೆಗ್ದಾನ ಮಾತ್ರ.
ಚಲೋ ಆಗೈತಿ. ಶೌರ್ಯ ಏನು ತೆಗ್ದ ಚಿನ್ನು?
ಶೌರ್ಯ ಐತ್ಲ.
ಹಾಂ.
ನಾವು ಇಷ್ಟು ಕಟ್ ಮಾಡ್ಕೊಂಡ ಪೇಜ್. ಕಟ್ ಮಾಡ್ಕೊಂಡ ಹಿಂಗೆ ಸ್ಟ್ರೇಟ್ ಸ್ಟ್ರೇಟ್ ಸ್ಟ್ರೇಟ್.
ಹಾಂ, ಸ್ಟ್ರೇಟ್ ತೆಗ್ದೇನಾ ನೀನ ಈ ಥರ ಹಾರೋ ಥರ.
ನೋಡಿ. ಮತ್ತೆ ನೋಡಿ, ಇವ ಹಿಂಗೆ ಮಾಡಣ.
ರೌಂಡ್.
ರೌಂಡ್.
ಹಾಂ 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 ಹಾಂ
ಮತ್ತೆ ಹಿಂಗೆ ಮಾಡೋಣ ನಾನು.
ಹ್ಞೂ, ಎರಡೂ ನಡಿತೈತಿ. ಆ ಥರನೂ ನಡಿತೈತಿ, ಈ ಥರನೂ ನಡಿತೈತಿ.
ಯಾವ್ದು ಭಾಳ ಚಲೋ ಆಗೈತೆ? ಚಲೋ ಆಗೈತೆ.
ಅವ್ನು ನೋಡಿದ್ರೆ ಗೊತ್ತಾಗ್ತೈತಲ್ಲ ನಂಗೆ. ನಿಂದಷ್ಟ ತೋರ್ಸತಿ, ಅವ್ನು ತೋರಿಸಿದ್ರೆ ಗೊತ್ತಾಗ್ತೈತಿ. ಚಲೋ ಆಗಿತ್ತು. ಇಲ್ಲಿ ನೋಡ್ರಿ, ಕಲ್ಲಂಗಡಿ ಹಣ್ಣು ತೊಗೊಂಡು ಬಂದಿದ್ವಿ. ಸೊ ಇದ್ರ ಹಿಂದಿಂದ ಒಂದು ಪಾರ್ಟ್ ಕಟ್ ಮಾಡಿ ತಿಂದಿದ್ವಿ. ಇದನ್ನ ಹಂಗೆ ಮುಚ್ಚಿಟ್ಟಿದ್ನಿ ನೋಡ್ರಿ. ನೆಕ್ಸ್ಟ್ ಡೇ ಇವತ್ತು ನೋಡಿದ್ರೆ ಫುಲ್ಲು ಸ್ವಲ್ಪ ಇದಾಗಿತ್ತದ, ತಿನ್ನಕ್ಕೆ ಬರಬಾರ್ದು ಹಂಗೆ ಒಂಥರ ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು ಹಣ್ಣು. ಸೊ ಅದಕ್ಕೆ ಚಲೋ ಇದ್ದಿದ್ದು ಅಟ್ಟ ತಕ್ಕೊಂಡೆ, ಉಳ್ಕಿದೆಲ್ಲ ಚೆಲ್ಬಿಟ್ಟೆ. ಇದು ನೋಡ್ಬೋದು ಹೆಂಗೆ ಕ್ಲೀನಾಗೆ ಕಟ್ ಮಾಡಿದೆ ನೋಡ್ರಿ. ಚಲೋ ಇತ್ತಂದ್ರೆ ಈ ಥರ ಕಟ್ ಮಾಡಿರಂಗಿಲ್ಲ, ಫುಲ್ ಪಟ್ ಪಟ್ ಕಟ್ ಮಾಡಿಬಿಟ್ಟಿರ್ತಾನೆ. ಬಟ್ ಒಂಥರ ಆಗಿತ್ತಲ್ಲ ಅದು ಮೆತ್ತ ಮೆತ್ತಗೆ. ಸೊ ಹಾಗಾಗಿ ರೌಂಡ್ ಒಳಗಡೆಯಿಂದ ಎಲ್ಲ ಕಟ್ ಮಾಡಿದ್ನಿ. ಇದೇನಾದರೂ ಹಾಕಿಡಕ್ಕೆ ಬರ್ತೈತೆ ಕಪ್, ಏನಾದರೂ ಮಾಡೋಣಂತ ಈ ಥರ ಏನಾದರೂ ನೋಡೋಣಂತ ಕ್ರಾಫ್ಟ್ ಒಂಥರ ಟಿವಿ ಒಳಗೆ, ಯೂಟ್ಯೂಬ್ ಒಳಗದು ತೋರಿಸ್ತಿರ್ತಾರೆ ನೋಡಿರಿ, ಫ್ರೂಟ್ಸ್ದಿಂದ ಏನಾದರೂ ಯೂಸ್ ಮಾಡೋ ಥರ. ಅದಕ್ಕೆ ನೋಡೋಣ ಅಂಥೇಳಿ ಕಟ್ ಮಾಡಿ ಇಟ್ಟಿದ್ದೇನೆ, ನೋಡ್ಬೇಕು. ಏನಾದರೂ ಯೂಸ್ ಇತ್ತಂದ್ರೆ ಮಾಡಕ್ಕೆ ಬರ್ತೈತಿ ಏನಾರ. ಬೌಲ್ ಥರ ಆಗಿಬಿಟ್ಟೈತಿ ಈಗ ಇದು ನೋಡಿರಿ. ಇದು ನೋಡ್ರಿ, ಮಾವಿನ ಎಲೆ ತೋರಣ ಕಟ್ಟಕ್ಕದು ಬೇಕಾಗ್ತೈತಲ್ಲ, ಸೊ ಯುಗಾದಿ ಹಬ್ಬಕ್ಕೆ ಸ್ಪೆಷಲ್. ಹಂಗಾಗಿ ಮಾವಿನ ಎಲೆ ತೊಗೊಂಡು ಬಂದಾರ. ಭಾಳ ಅದಾವ ಇವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆಮೇಲೆ ಇದು ಬೇವಿನ ತಪ್ಪಲ ನೋಡ್ರಿ, ಇದು ಕೂಡ ಸ್ಪೆಷಲನ್ನ ಯುಗಾದಿ ಹಬ್ಬಕ್ಕೆ, ಸ್ನಾನ ಮಾಡೋಕೆ ಮತ್ತು ತಿನ್ನಾಕ ಅಂಥೇಳಿ. ಆಮೇಲೆ ದ್ರಾಕ್ಷಿ ಹಣ್ಣು ಅರ್ಧ ಕಿಲೋ, ಆಮೇಲೆ ಬಾಳೆಹಣ್ಣು, ಮತ್ತು ರಂಗೋಲಿ ಖಾಲಿಯಾಗಿತ್ತು ನೋಡ್ರಿ, ಹಾಗಾಗಿ ರಂಗೋಲಿ ತೆಗಿಯೋಕ್ಕಾಗಲಿಲ್ಲ ಅಮಾವಾಸ್ಯೆ ಇದ್ರೂ. ಸೊ ಅದಕ್ಕೆ ತೊಗೊಂಡು ಬಂದಾರ. ಈಗ ಹಬ್ಬಕ್ಕೆ ಹಾಕಕ್ಕೆ ಬೇಕು. ವೈಟ್ ಕಲರ್ ಅದು ಎಲ್ಲ ರಂಗೋಲಿ, ಕಲರ್ ರಂಗೋಲಿ ಅದಾವ, ಬಟ್ ವೈಟ್ ರಂಗೋಲಿ ಖಾಲಿಯಾಗಿತ್ತು. ಸೊ ಪಿಜ್ಜಾ ನೋಡ್ರಿ, ಫ್ರೆಶ್ ಆ್ಯಂಡ್ ಡಿಲಿಷಿಯಸ್ ಅಂತ ಹೇಳಿ ಪಿಜ್ಜಾ. ಅದ್ರ ಜೊತೆಗೆ ಎರಡೇನಿವೆ ಚಿನ್ನು?
ಕೆಚಪ್.
ಕೆಚಪ್ ಅಂತ ನೋಡ್ರಿ, ಟೊಮೆಟೊ ಕೆಚಪ್. ಓಪನ್ ಮಾಡೋಣ ಬರ್ರಿ. ಪಿಜ್ಜಾ ಯಾವ್ದು ತಂದಾರ ಗೊತ್ತಿಲ್ಲ. Wow, yummy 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 pizza.
ನಮ್ಮ ಕಾರ್ನ್.
ಕಾರ್ನ್ ಅದು ಎಲ್ಲ ಹಾಕಿದ್ದಾರೆ.
ಚೀಸ್.
ಚೀಸ್ ಅಂದ್ರೆ ನಂಗೆ ಭಾಳ ಇಷ್ಟ. ಚೀಸ್ ಹಾಕಿದಾರಲ್ಲ, ಅದು ಜಾಸ್ತಿನ ಹಾಕಿಬಿಟ್ಟಿದ್ದಾರೆ ಚೀಸ್. So yummy yummy.
ಮಮ್ಮ, ನಾ ಇತ್ಲ ಈರುಳ್ಳಿ ಟೊಮೆಟೊ ತಿನ್ನಲ್ಲ.
ಹಾಂ.
ಅದ್ರ ಇದ್ರಲ್ಲಿ.
ಹಾಂ, ಇದನ್ನ ಯಾಕೆ ತಿಂತಿ?
ಪಾನಿಪುರಿ ಒಳಗೆ.
ಪಾನಿಪುರಿ ಒಳಗೆ ತಿಂತಾನ, ಮತ್ತು ಇದ್ರೊಳಗೆ ಹಾಕಿದ್ರೆ ಎಲ್ಲ ವೆಜಿಟೇಬಲ್ಸ್, ಕ್ಯಾಪ್ಸಿಕಮ್ ಅದು ಅದನ್ನ ತಿಂತಾನ. ಬಟ್ ಪಲ್ಯ ಅದು ತಿನ್ನಾಕ ಒಲ್ಲೆ ಅಂತಾನ, ಕತ್ತೆ ಅಂತಾನ. ಫಸ್ಟ್ ಯಾರು ತಿಂತೀರಿ?
ಸೆಕೆಂಡ್ ಮೇ.
ಹಾ ಹಾ, ಬಾಯಾಗ ನೀರು ಬರಾಕತ್ತದ ನನಗೆ. Yummy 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 pizza. ಹೆಂಗೈತಿ? ಸಖತ್.
ಎಲ್ಲ ನಮ್ಮ ಕಡೆ ತರ್ತೇನೆ ಚಲೋ.
ಹ್ಞೂ, ಮಸ್ತ್ ಯಮ್ಮಿ ಯಮ್ಮಿ. ಹೆಂಗೈತಿ ಚಿನ್ನ?
ಟೇಸ್ಟ್.
ಹ್ಞೂ.
ಪಿಜ್ಜಾ ಎಲ್ಲ ತಿಂದ್ವಿ ನೋಡ್ರಿ, ಸ್ವಲ್ಪ ಹಂಗೆ ರಿಲ್ಯಾಕ್ಸ್ ಹಾಕೊಂಡು ಕೂತಿದ್ವಿ. ಆಮೇಲೆ ಹುಡುಗರೆಲ್ಲ ಆಟ ಆಡಕ್ಕೆ ಇದು ಕ್ರಿಕೆಟ್ ಬ್ಯಾಟ್ ಬಾಲ್ ಅದು ತೊಗೊಂಡು ಬಂದ್ರ. ಸೊ ನಮ್ಮ ಹಸ್ಬೆಂಡ್ ಅವ್ರನ್ನೂ ಕೂಡ ಹೋಗಿ ಆಡ್ತೇನೆ ಅಂಥೇಳಿ ಆಡಕ್ಕೆ ಹೋಗಿದ್ದಾರೆ. ಸಣ್ಣ ಸಣ್ಣ ಹುಡುಗರು ಒಂದು ಮೂರ ಜನ ಅದಾರ, ದೊಡ್ಡವ್ರು ಮೂರು ಮಂದಿ, ಒಂದು ಆರು ಜನ ಕೂಡಿ ಕ್ರಿಕೆಟ್ ಆಡಕತ್ತಾರ. ಅಂದ್ರೆ ಶೆಕೆ ಬೇರೆ ಭಾಳ ಆಗತೈತೆ ನೋಡ್ರಿ ಈಗ ಸಮ್ಮರ್ ಅಂದ ಕೂಡಲೇ. ಸೊ ಒಳಗೆ ಕೂಡಕ್ಕೂ ಆಗವತ್ತು, ಹಾಗಾಗಿ ಹೊರಗೆ ಸ್ವಲ್ಪ ಆಟ ಆಡ್ತಿರ್ತಾರೆ.
ಏ, ಮೊದಲು ಬಾಲ್ ಹಿಡ್ಕೊ, ಆಮೇಲೆ
ಏನು ಸುಂದ್ರಿ, ಈಕಿ ನೋಡ್ರಿ ಬೆಳಿಗ್ಗಿಂದ ಬಂದೇ ಇಲ್ಲ ಮನೆಗೆ, ಈಗ ಬಂದು ಒದ್ರಾಕತ್ತಾಳ. ಏನು ಸಮಾಧಾನ, ಶಾಂತಿ? ಎಲ್ಲಿ ಹೋಗಿದ್ನಿ ಬೆಳಗಿಂದ? ಎಲ್ಲಿ ಹೋಗಿದ್ದಿ? ಎಲ್ಲಿ ಹೋಗಿದ್ದಿ? ಅಯ್ಯ ನೀನ ಕೇಳತ್ತೇನೆ, ಆನ್ಸರ್ ಮಾಡ. ಎಲ್ಲಿ ಹೋಗಿದ್ದಿ? ಎಲ್ಲಿ ಹೋಗಿದ್ದಿ ನೀನ? ದುಡ್ಡು ಬೇಕಾಗೈತಿ ನಿಂಗೆ? ದುಡ್ಡು ಹಾಕ್ಬೇಕಂತ ಇಟ್ರ ಎಲ್ಲ ಇರ್ವಿ ಮುಕ್ರ ತಗೋತೈತಿ.
ನಾವು ಅಮಾವಾಸ್ಯೆ ಬಂತಂದ್ರೆ ಊದು ಹಾಕಿರ್ತೀವಿ ನೋಡ್ರಿ, ಯಾಕಂದ್ರೆ ಏನೇ ಮನೆ ಸುತ್ತಮುತ್ತ ಕೆಟ್ಟ ದುಷ್ಟಶಕ್ತಿಗಳಿದ್ರು ಕೂಡ ಹೊರಟೋಗ್ತಾವು. ಸೊ ಈ ಸಾರಿ ಸ್ವಲ್ಪ ಲೇಟ್ ಆಯ್ತಾ, ಯಾಕಂದ್ರೆ ಕ್ರಿಕೆಟ್ ಆಡ್ಕೊಂಡು ನಿಂತ್ರೆ 1.5 ಗಂಟೆ ಆದರೂ ಕೂಡ ಬರವಲ್ರಾಗಿದ್ರೆ. ಸೊ ನಾನು ವೇಟ್ ಮಾಡತ್ತಿದ್ನಿ. ಬಂದ ಕೂಡಲೇ ಅಂದ್ರೆ ಊಟ ಟೈಮ್ ಆಗಿತ್ತು. ಸೊ ಊಟ ಮಾಡಿ ಇವಾಗ ಬಂದು ಎಲ್ಲ ರೆಡಿ ಮಾಡ್ಕೊಳಕತ್ತಾರ. ಸೊ ಊದು ಹಾಕಿ ಆದಮೇಲೆ ಹೋಗಿ ಮಲ್ಕೋಬೇಕು. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ವ್ಲಾಗ ಯಾವ ಥರ ಐತೆ ಅಂತ ಹೇಳಿ. I hope ನಿಮ್ಗೆ ಇವತ್ತಿನ ವ್ಲಾಗ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ಸೊ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಹೊಸ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.